ಎಲ್ಲರಿಗೂ ನಮಸ್ಕಾರ. ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಎರಡು ದೊಡ್ಡ ಪರಂಪರೆಗಳಿದೆ. ಒಂದು ಮಲೆ ಮಹದೇಶ್ವರರು, ಇನ್ನೊಂದು ಮಂಟೇಸ್ವಾಮಿ. ಮಲೆ ಮಹದೇಶ್ವರರು ನಮಗೆಲ್ಲ ಗೊತ್ತಿದ್ದಾರೆ. ಮಂಟೇಸ್ವಾಮಿ ಪರಂಪರೆ ನಮಗೆ ಅಷ್ಟಾಗಿ ಪರಿಚಯ ಇಲ್ಲ. ಮಂಟೇಸ್ವಾಮಿಗಳು, ರಾಚಪ್ಪಾಜಿಯವರು, siddappajiಯವರು, ದೊಡ್ಡಮ್ಮ ತಾಯಿಯವರು, ಅವ್ರು ಮಾಡಿದಂಥ ರೀಫಾರ್ಮ್ಸು, ಅವ್ರು ಏನೇನು ಕ್ರಾಂತಿಕಾರಕ ಕೆಲಸಗಳನ್ನು ಮಾಡಿದ್ರು ಅವೆಲ್ಲ ನಮಗೆ ಗೊತ್ತಿಲ್ಲ. 15 16ನೇ ಶತಮಾನದಿಂದ ಈಚೆಗೆ ಬಂದಂಥ ಈ ಪರಂಪರೆ ದಕ್ಷಿಣ ಕರ್ನಾಟಕದ ಒಳನಾಡಿನಲ್ಲಿ ಅತ್ಯಂತ ದೊಡ್ಡ ಕ್ರಾಂತಿಯನ್ನೇ ಉಂಟು ಮಾಡ್ತು ಅಂತ ನಾವು ಹೇಳ್ಬೋದು. ಮತ್ತು ಇನ್ನು ಬಹಳ ಇಂಪಾರ್ಟೆಂಟ್ ಆಗಿ ನಾನು ಇದ್ರ ಬಗ್ಗೆ ಯಾಕಪ್ಪ ಹೇಳ್ತಿದ್ದೀನಿ ಅಂತಂದ್ರೆ, 16ನೇ 17ನೇ ಶತಮಾನದಲ್ಲಿ ಅವರು ತಾವು ಯುದ್ಧವನ್ನು ಗೆದ್ದು ಮೈಸೂರು ಸಂಸ್ಥಾನಕ್ಕೆ ಧ್ವಜವನ್ನು ಕೊಟ್ಟಂತ ಪುಣ್ಯಾತ್ಮ ಇದೇ ಮಂಟೇಸ್ವಾಮಿ ಅವರು. ಇವತ್ತಿಗೂ ಜಯಚಾಮರಾಜೇಂದ್ರ ಒಡೆಯರ ಮೊಮ್ಮಗರಾದಂಥ ವರ್ಚಸ್ವಿ ಅರಸು ಅವರು ಈ ಉರಿಗದ್ದುಗೆಯ ಪೀಠವನ್ನು ಅಲಂಕರಿಸಿರೋದು. ಗೊತ್ತಾಯ್ತಾ? ಕಪಡಿ ಕ್ಷೇತ್ರ ಅಂತ ಒಂದಿದೆ, ಬಹುಶಃ ನೀವೆಲ್ಲರಿಗೂ ಗೊತ್ತಿರುವಂಥದ್ದೇ ನಾನು ಹೇಳ್ತಿದ್ದೀನಿ. ಕಪಡಿ ಕ್ಷೇತ್ರಕ್ಕೆ ಹೋದ್ರೆ ವರ್ಚಸ್ವಿ ಅರಸು ಅವ್ರನ್ನ ನೀವು ದರ್ಶನ ಮಾಡ್ಬೋದು ಮತ್ತು ಅವ್ರು ಮಾಡಿದಂಥ ಅನೇಕ ಅನೇಕ ಜನೋಪಕಾರಿ ಕೆಲಸಗಳನ್ನ ಸಹ ನೀವು ಅಲ್ಲಿ ನೋಡ್ಬೋದು. ಮಂಟೇಸ್ವಾಮಿ ಅವ್ರ ಬಗ್ಗೆ, ರಾಚಪ್ಪಾಜಿಯವ್ರ ಬಗ್ಗೆ, siddappajiಯವ್ರ ಬಗ್ಗೆ ನೀವು ಹೆಚ್ಚು ತಿಳ್ಕೋಬೇಕು ಅಂತ ಅಂದ್ರೆ ಇದು ತುಂಬಾ ಬುಕ್ಸ್ ಇದೆ, ತುಂಬಾ ಜನ ಜನಪದ ವಿದ್ವಾಂಸರು ಇದ್ರ ಬಗ್ಗೆ ಕೆಲಸ ಮಾಡಿದ್ದಾರೆ, ಅನೇಕ ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಆದರೆ ನೀವು ಇದನ್ನೆಲ್ಲ ಸೋಸಿ ಇದನ್ನೆಲ್ಲ ಒಂದ್ ಕಡೆ ಮಾಡಿ ಇದೊಂದು ಅದ್ಭುತವಾದಂಥ ಡಾಕ್ಯುಮೆಂಟ್ರಿಯನ್ನು ನನ್ನ ಸ್ನೇಹಿತ ಇತಿಹಾಸಕಾರರಾದಂಥ ರಾಜೀವ್ ನೃಪತುಂಗ ಮತ್ತವರ ತಂಡ ಇದನ್ನ ಬಹಳ ಅದ್ಭುತವಾದಂಥ ಒಂದು ಡಾಕ್ಯುಮೆಂಟ್ರಿ ತಯಾರಿಸಿದೆ. ಕಮೆಂಟಲ್ಲಿ ಇದೆ, ಲಿಂಕಲ್ಲಿ, ಈ ಲಿಂಕು ಕಮೆಂಟಲ್ಲಿ ಇದೆ. ಯೂಟ್ಯೂಬಲ್ಲಿ ಅವರು ಒಂದು ಅದ್ಭುತವಾದಂಥ ಒಂದು ಮಂಟೇಸ್ವಾಮಿ.